ಬೊಮ್ಮಸಂದ್ರಸ್ವಚ್ಛತಾಹೀ ಸೇವಾ ಎರಡು ಸಾವಿರದ ಇಪ್ಪತ್ತೈದು ಏಕ್ ದಿನ್,ಏಕ್ಘಂಟಾ ಸ್ವಚ್ಛತಾಅಭಿಯಾನಕ್ಕೆಮುಖ್ಯಾಧಿಕಾರಿಬಿಆರ್ ವೆಂಕಟೇಶಪ್ಪ ಚಾಲನೆ ನೀಡಿದರು.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಸ್ವಚ್ಛತೆಯ ಗುಣಗಾನ.
ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಅವರು ಬೊಮ್ಮಸಂದ್ರ ಪುರಸಭೆಯ ವತಿಯಿಂದ ಏರ್ಪಡಿಸಿದ್ದ ಸ್ವಚ್ಛತಾ ಹೀ ಸೇವಾ ಎರಡು ಸಾವಿರದ ಇಪ್ಪತ್ತೈದು ಏಕ್ ದಿನ್,ಏಕ್ಘಂಟಾ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಮುಖ್ಯಾಧಿಕಾರಿ ಬಿಆರ್ ವೆಂಕಟೇಶಪ್ಪ ಚಾಲನೆ ನೀಡಿ ಮಾತನಾಡುತ್ತಾ, ನಗರದ ಪ್ರಮುಖ ಕೈಗಾರಿಕಾ ಪ್ರದೇಶವಾಗಿರುವ ನಮ್ಮ ಬೊಮ್ಮಸಂದ್ರವನ್ನು ಸ್ವಚ್ಛ ಹಾಗೂ ಆರೋಗ್ಯ ಪರಿಸರವಾಗಿ ರೂಪಿಸುವ ಸಂಕಲ್ಪವನ್ನು ಮಾಡಬೇಕಾಗಿದೆ. ಇದಕ್ಕಾಗಿ ನಾವುಗಳು ಸಾರ್ವಜನಿಕರಲ್ಲಿ ಸ್ವಚ್ಛತೆಯ ಬಗ್ಗೆ ಜನಜಾಗೃತಿ ಮೂಡಿಸಬೇಕು. ಇದಕ್ಕಾಗಿ ನಗರದ ಸ್ವಯಂ ಸೇವಾ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು, ನಾಗರಿಕರು ನಮ್ಮೊಂದಿಗೆ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಎಲ್ಲ ವಾರ್ಡ್ಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ ಎಂದರು. ಶಾಲೆಯ ವಿದ್ಯಾರ್ಥಿಗಳು, ಬಯೋಕಾನ್ ಕೈಗಾರಿಕೆ ಕಾರ್ಮಿಕರು, ಸಾಹಸ್ ಸಂಸ್ಥೆಯ ಸದಸ್ಯರು, ನಾಗರಿಕರು ಜೊತೆಗೂಡಿ ಬೊಮ್ಮಸಂದ್ರ ಮೆಟ್ರೋ ವೃತ್ತದಿಂದ ಕೈಗಾರಿಕಾ ವಲಯದ ಮುಖ್ಯರಸ್ತೆ ಹಾಗೂ ಬೊಮ್ಮಸಂದ್ರ ರಸ್ತೆಗಳಲ್ಲಿ ವಿವಿಧ ವಾರ್ಡ್ಗಳಲ್ಲಿ ಜಾಗೃತಿ ಜಾಥಾ ನಡೆಸಿದರು. ಇದೇ ಸಂದರ್ಭದಲ್ಲಿ ಬೊಮ್ಮಸಂದ್ರ ಪುರಸಭೆಯ ವ್ಯವಸ್ಥಾಪಕರಾದ ನವಚೇತನ, ಪರಿಸರ ಅಭಿಯಂತರರಾದ ಉಮಾ ಕೆಎಸ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಸಿಎಂ ಮಂಜುನಾಥ್, ಸತೀಶ್ ಸೇರಿದಂತೆ ಆಡಳಿತ ವರ್ಗ ಹಾಗೂ ಪೌರಕಾರ್ಮಿಕರು ಹಾಜರಿದ್ದರು.
ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯಲ್ಲಿ ಬಯೋಕಾನ್ ಸಂಸ್ಥೆಯವರು ನಮ್ಮ ಜೊತೆಗೆ ಸ್ವಚ್ಛತೆಗಾಗಿ ಕೈಗೂಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ಸಾರ್ವಜನಿಕರು ಬಹಳ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಹೋಗೋದಿಕ್ಕೆ. ಇವತ್ತಿನ ಒಂದು ಬೃಹತ್ ಆ, ಶ್ರಮದಾನ ಕಾರ್ಯಕ್ರಮಕ್ಕೆ ಬಯೋಕಾನ್ ಸಂಸ್ಥೆಯವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು ಈ ಸ್ವಚ್ಛತಾ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಯಾವ ಭಾಗದಲ್ಲಿ ಇವತ್ತು ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಇವತ್ತು ನಮ್ಮ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಮೆಟ್ರೋ ಸ್ಟೇಷನ್ ಸರ್ಕಲ್ ಇಂದ ಹಿಡಿದು ಆ, ಸ- ಬೊಮ್ಮಸಂದ್ರ ಸರ್ಕಾರಿ ಶಾಲೆ ರೋಡು ಮತ್ತೆ ಜಿಗಣಿ ಹೋನಿ ರೋಡ್ ಇದೊಂದು ಖಾಸಗಿ ಸಂಸ್ಥೆಗಳಿಗೆ ಲಿಂಕ್ ಆಗುವಂತ ಈ ಖಾಸಗಿ ರೋಡ್ ಅನ್ನ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಮತ್ತೆ ಹದಿನೇಳನೇ ಸೆಪ್ಟೆಂಬರ್ ಇಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೆ ಪ್ರತಿದಿನ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೀವಿ. ಈಗ ಆಲ್ರೆಡಿ ಹತ್ತಕ್ಕೂ ಹೆಚ್ಚು ಈ ಗಾರ್ಬೇಜ್ ವಲ್ನರಬಲ್ ಪಾಯಿಂಟ್ಸ್ ಅಂತ ಏನ್ ಕರಿತೀವಿ, ಅವನ್ನ ಬ್ಯೂಟಿಫಿಕೇಶನ್ ಮಾಡಿ ಅವ್ರನ್ನ ಸಂಪೂರ್ಣವಾಗಿ ಕಸದ ರೋಡ್ ಸೈಡ್ ಹಾಕುವಂತ ಕಸದ ಪಾಯಿಂಟ್ಗಳನ್ನ ನಿರ್ಮೂಲನೆ ಮಾಡೋದಿಕ್ಕೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.
ಇಂದು ದೇಶಾದ್ಯಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಆಶಯದಂತೆ ಹಾಗೂ ಕರ್ನಾಟಕ ಸರ್ಕಾರದ ಆಶಯದಂತೆ ಸ್ವಚ್ಛ ಭಾರತ್ ಕಾರ್ಯಕ್ರಮ ನಡೀತಾ ಇದೆ. ಏಕ್ ದಿನ್ ಏಕ್ ಗಂಟಾ ಅಂತ ಘೋಷವಾಕ್ಯದೊಂದಿಗೆ ನಗರವನ್ನು ಸ್ವಚ್ಛವಾಗಿಡಲು ಹಾಗೂ ಬ್ಲಾಕ್ ಸ್ಪಾಟ್ಗಳನ್ನು ಸ್ವಚ್ಛ ಮಾಡಲು ಇವತ್ತು ಬಯೋಕಾನ್ ಅವರು ನಮ್ಮ ಜೊತೆ ಸಹಕರಿಸ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಪುರಸಭೆ ಕಚೇರಿಯಿಂದ ಧನ್ಯವಾದಗಳು.
ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ. ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ.
ಮನುಕುಲದ ಸ್ವಾಸ್ಥ್ಯವನ್ನು ನಾವು ಗಮನಿಸಬೇಕು ಇನ್ನು. ಸ್ವಚ್ಛತೆಯೇ ನಮ್ಮ ಅಭಿವೃದ್ಧಿ ಮೂಲ ಮಂತ್ರ ಎಂದು. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಸ್ವಚ್ಛತೆಯ ಗುಣಗಾನ.
ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.